ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಿಮ್ಮ ಪ್ರೀತಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ನಾವು ಹಿಂದಿನ ತರಗತಿಯಲ್ಲಿ ಎನ್ವೈರ್ಮೆಂಟಲ್ ಸೈನ್ಸ್ ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡ್ತಾ ಬರ್ತಾ ಇದ್ವಿ. ನಾವು ಇಲ್ಲಿಯವರೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಡಿಸ್ಕಷನ್ ಮಾಡಿದ್ದೀವಿ. ಇಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಇಂದಿನ ಕ್ಲಾಸ್ನಲ್ಲಿ ನಾವು ಎರಡು ಸಾವಿರದ ಹದಿನೇಳರ ಪ್ರಶ್ನೆ ಪತ್ರಿಕೆಯನ್ನು ಡಿಸ್ಕಷನ್ ಮಾಡ್ತಾ ಬರೋಣ. ಮೊದಲೇ ಪ್ರಶ್ನೆ ನೋಡಿ, ಈ ಕೆಳಗಿನ ಯಾವ ಲಕ್ಷಣಗಳು ಸಾಸಿವೆ ಸಸ್ಯದಲ್ಲಿ ಕಂಡುಬರುತ್ತವೆ? ನೋಡಿ, ಸಾಸಿವೆ ಸಸ್ಯದಲ್ಲಿ ಕಂಡುಬರುವಂಥ ಲಕ್ಷಣಗಳು ಯಾವುವು ಅಂತ ಪ್ರಶ್ನೆ ಇದೆ. ಆಪ್ಷನ್ ಎ ಏನಿದೆ, ತಾಯಿ ಬೇರು ವ್ಯವಸ್ಥೆ ಕಂಡು ಬರ್ತೈತಿ, ಅದ್ರ ಜೊತೆಗೆ ಜಾಲಬಂಧ ವಿನ್ಯಾಸ ಕಂಡು ಬರ್ತೈತಿ, ಅದ್ರ ಜೊತೆಗೆ ತ್ರಿದಳ ಪುಷ್ಪ ಕಂಡು ಬರ್ತೈತಿ ಅಂತೇಳಿದೆ. ಎರಡನೇ ಆಪ್ಷನ್ನು ತಾಯಿ ಬೇರು, ಜಾಲಬಂಧ ವಿನ್ಯಾಸ, ಪಂಚದಳ ಪುಷ್ಪ. ಮೂರನೇದು ತಂತು ಬೇರು, ಜಾಲಬಂಧ ವಿನ್ಯಾಸ, ತ್ರಿದಳ ಪುಷ್ಪ. ನೆಕ್ಸ್ಟ್ ನಾಲ್ಕನೇ ಆಪ್ಷನು ತಾಯಿ ಬೇರು, ಸಮವಿನ್ಯಾಸ ಮತ್ತು ಪಂಚದಳ ಪುಷ್ಪ ಅಂತಿದೆ. ನೋಡಿ, ಇಲ್ಲಿ ಏನಪ್ಪಾ ಅಂದರೆ ತಾಯಿ ಬೇರು ಅಂದರೆ ಯಾವ ರೀತಿ ಇರುತ್ತಪ್ಪ ಅಂದರೆ ಬೇರಿನಲ್ಲಿ ಎರಡು ಪ್ರಕಾರ, ಒಂದು ತಾಯಿ ಬೇರು, ಇನ್ನೊಂದು ತಂತು ಬೇರು ಅಂತ ಕಂಡು ಬರುತ್ತೆ. ತಾಯಿ ಬೇರು ಅಂದರೆ ಏನಪ್ಪಾ ಅಂದರೆ ಒಂದು ಮೇನ್ ರೂಟ್ ಇರುತ್ತೆ. ಏನಿರುತ್ತೆ, ಒಂದು ಉದ್ದವಾದ ಮೇನ್ ರೂಟ್ ಇರುತ್ತೆ. ಆ ಮೇನ್ ರೂಟಿಗೆ ಏನು ಮಾಡ್ತಾರಪ್ಪ ಅಂದರೆ ಸೈಡಲ್ಲಿ ಏನಿರುತ್ತೆ, ಸಣ್ಣ ಸಣ್ಣ ಬೇರೆ ರೂಟ್ಗಳು ಇರ್ತವೆ. ಇದು ತಾಯಿ ಬೇರು. ನೆಕ್ಸ್ಟ್ ತುಂತು ಬೇರು ಯಾವ ರೀತಿ ಇರುತ್ತಪ್ಪ ಅಂದರೆ ಅದು ಈ ರೀತಿಯಾಗಿ ಒಂದೇ ಇದರಲ್ಲಿ ಈ ರೀತಿಯಾಗಿ ಕಂಡು ಬರ್ತೈತಿ. ಹಾಂ, ಇದು ಏನಪ್ಪ ಅಂದರೆ ಇದು ಗಿಡ, ಕೆಳಗೆ ಏನು ಬರುತ್ತೆ ಈ ರೀತಿಯಾಗಿ ಬೇರಿನ ಸಿಸ್ಟಮ್ ಇತ್ತಪ್ಪ ಅಂದರೆ ಇದು ತುಂ ತಂತು ಬೇರು ಅಂತ ಕರಿತೀವಿ ನಾವು. ಅಂದರೆ ನಾವು ಏಕದಳ ಸಸ್ಯದಲ್ಲಿ ಏನು ಮಾ ಕಂಡು ಬರ್ತೈತಿ, ತಂತು ಬೇರು ಕಂಡು ಬರ್ತೈತಿ. ದ್ವಿದಳ ಸಸ್ಯದಲ್ಲಿ ನಾವು ಏನನ್ನು ಕಾಣ್ತೀವಿ, ತಾಯಿ ಬೇರನ್ನು ಕಾಣ್ತೀವಿ. ನೆಕ್ಸ್ಟ್ ಈ ತಂತು ಬೇರು ಕಂಡು ಬಂದಾಗ ಸಮಾಂತರ ನಾಳ ವಿನ್ಯಾಸವಿರುವಂಥ ಎಲೆಗಳನ್ನು ಕಾಣ್ತೀವಿ ನಾವು. ಎಲೆಗಳು ಯಾವ ರೀತಿ ಇರ್ತಪ್ಪ ಅಂದರೆ ಈ ರೀತಿಯಾಗಿ ಸಮಾಂತರ ನಾಳ ವಿನ್ಯಾಸವನ್ನು ಹೊಂದಿರ್ತವೆ. ಇಂಥ ಎಲೆಗಳನ್ನು ನಾವು ಎಲ್ಲಿ ಕಾಣ್ತೀವಪ್ಪ ಅಂದರೆ ಏಕದಳ ಸಸ್ಯದಲ್ಲಿ ಕಾಣ್ತೀವಿ. ನಾವು ದ್ವಿದಳ ಸಸ್ಯಗಳಲ್ಲಿ ಏನು ತಾಯಿ ಬೇರು ಜೊತೆಗೆ ಅಲ್ಲಿ ಜಾಲಬಂಧ ನಾಳ ವಿನ್ಯಾಸವನ್ನು ಕಾಣ್ತೀವಿ. ಎಲೆಗಳಲ್ಲಿ ಯಾವ ವಿನ್ಯಾಸ, ಜಾಲಬಂಧ ನಾಳ ವಿನ್ಯಾಸ. ಈ ರೀತಿಯಾಗಿ ಎಲೆಗಳಿರ್ತಾವಲ್ಲ, ಇದರ ಜೊತೆಗೆ ನಾವು ಜಾಲಬಂಧ ನಾಳ ವಿನ್ಯಾಸ ಈ ರೀತಿಯಾಗಿ ಈ ರೀತಿಯಾದಂಥ ಎಲೆಗಳನ್ನು ನಾವು ಕಾಣ್ತೀವಿ. ಓಕೆನಾ, ಇದು ಜಾಲಬಂಧ ನಾಳ ವಿನ್ಯಾಸ ಹೊಂದಿರುವಂಥ ಎಲೆ. ನೆಕ್ಸ್ಟ್ ಪಂಚದಳ ಪುಷ್ಪ. ಪುಷ್ಪ ಹೆಂಗಿರ್ತೈತಿ ಅಂತ ಪಂಚದಳವಾಗಿರ್ತೈತಿ. ಯಾವುದರಲ್ಲಿ? ಈ ಸಾಸಿವೆ ಸಸ್ಯದಲ್ಲಿ. ಹಾಗಾದರೆ ಸರಿಯಾದ ಉತ್ತರ ಯಾವುದು? ಎರಡನೇ ಆಪ್ಷನ್, ತಾಯಿ ಬೇರು, ಜಾಲಬಂಧ ವಿನ್ಯಾಸ ಮತ್ತು ಪಂಚದಳ ಪುಷ್ಪವನ್ನು ಹೊಂದಿರ್ತೈತಿ. ಓಕೆನಾ. ನೆಕ್ಸ್ಟ್, ಅಜೋಲ್ಲಾಗೆ ಸಂಬಂಧಿಸಿದಂತೆ ಈ ಕೆಳಗಿ ಕೆಳಗಿನವುಗಳಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ನೋಡಿ, ಅಜೋಲಾಗೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾದ ಉತ್ತರ ಅಂತ ನೋಡ್ತಾ ಬರೋದಾದರೆ ಇದೊಂದು ಅಪುಷ್ಟಿ ಸಸ್ಯ. ಯಾವ ಪುಷ್ಟಿ ಸಸ್ಯ? ಇದೊಂದು ಅಪುಷ್ಟಿ ಸಸ್ಯ. ಮತ್ತು ಈ ಸಸ್ಯವನ್ನು, ಯಾವ ಸಸ್ಯವನ್ನು? ಅಜೋಲಾ ಸಸ್ಯವನ್ನು ಜೈವಿಕ ಗೊಬ್ಬರವಾಗಿ ಬಳಸ್ತೀವಿ. ಅದರ ಜೊತೆಗೆ ಇದೊಂದು ಜಲವಾಸಿ ಸಸ್ಯ. ಇದು ಜೈವಿಕ ಗೊಬ್ಬರವಾಗಿ ಯೂಸ್ ಆಗ್ತೈತಿ. ಇದು ಜಲವಾಸಿ ಸಸ್ಯ, ಇದೊಂದು ಅಪುಷ್ಟಿ ಸಸ್ಯವಾಗೈತಿ.
ನೆಕ್ಸ್ಟ್, ಈ ಕೆಳಗಿನ ಯಾವ ಜೀವಿಗಳು ಸಾಗರದಲ್ಲಿ ಉತ್ಪಾದಕಗಳಾಗಿವೆ? ನೋಡಿ, ಕೆಳಗಿನ ಯಾವ ಜೀವಿಗಳು ಸಾಗರದಲ್ಲಿ ಉತ್ಪಾದಕಗಳಾಗಿವೆ ಅಂತ ಪ್ರಶ್ನೆ ಇದೆ. ಒಂದನೇ ಆಪ್ಷನ್ನಲ್ಲಿ ಸಸ್ಯ ಪ್ಲವಕಗಳು ಅಥವಾ ಫೈಟೋಪ್ಲಾಂಕ್ಟನ್ಸ್ ಅಂತ ಕರಿತೀವಿ. ಎರಡನೇದು ನೆಕ್ಟಾನ್ಸ್, ಮೂರನೇದು ಜಲಚರ ಜೀವಿಗಳು, ನಾಲ್ಕನೇದು ಪ್ರಾಣಿ ಪ್ಲವಕಗಳು ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದ್ರೆ ಫಸ್ಟ್ ಆಪ್ಷನ್ ಸಸ್ಯ ಪ್ಲವಕಗಳು. ಇವು ಏನಪ್ಪಾ ಅಂದರೆ ಸಾಗರದಲ್ಲಿ ಉತ್ಪಾದಕಗಳಾಗ್ಯವು. ಈ ಕೆಳಗಿನ ಯಾವ ಪ್ರಕ್ರಿಯೆಯು ಸಸ್ಯಗಳಲ್ಲಿ ನಡೆಯುತ್ತದೆ? ಸಸ್ಯಗಳಲ್ಲಿ ನಡೆಯುವಂಥ ಪ್ರಕ್ರಿಯೆ ಯಾವುದಂತೆ ಪ್ರಶ್ನೆ ಆಗಿದೆ. ಇದಕ್ಕೆ ಸರಿಯಾದ ಉತ್ತರ ಬಾಷ್ಪೀಕರಣ ಕ್ರಿಯೆ. ಬಾಷ್ಪೀಕರಣ ಕ್ರಿಯೆ ಇದು ಸಸ್ಯಗಳಲ್ಲಿ ನಡೆಯುವಂಥ ಒಂದು ಕ್ರಿಯೆ ಆಗೈತಿ. ನೆಕ್ಸ್ಟ್, ಕೆಳಗೆ ವೆನ್ ನಕ್ಷೆಯನ್ನು ಕೊಡಲಾಗಿದೆ. ಆ ವೆನ್ ನಕ್ಷೆ ಜಾಗದಲ್ಲಿ ಏನು ಮಾಡಲಾಗಿದ್ದಾರೆ, ಒಂದು ಎಕ್ಸ್ ಸ್ಥಳದಲ್ಲಿ ಕಂಡುಬರುವಂಥ ಪ್ರಾಣಿಯನ್ನು ಕಂಡುಹಿಡಿಯಿರಿ ಅಂತ ಅವರು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಅದು ಒಂದು ಪ್ರಾಣಿ ಅಂಡಜ ಪ್ರಾಣಿಯಾಗಿರ್ತೈತಿ. ಅಂದರೆ ಅದು ಮರಿಗಳಿಗೆ ಜನ್ಮ ನೀಡಲ್ಲ, ಮೊಟ್ಟೆ ನೀಡುವಂಥ ಪ್ರಾಣಿಯಾಗಿರ್ತೈತಿ, ಅದು ಅಂಡಜ ಪ್ರಾಣಿ. ನೆಕ್ಸ್ಟ್, ಮೂರು ಕೋಣೆಗಳ ಹೃದಯವನ್ನು ಹೊಂದಿರ್ತೈತಿ. ಆ ಪ್ರಾಣಿ ಏನು ಹೊಂದಿರ್ತೈತಿ? ಮೂರು ಕೋಣೆಗಳ ಹೃದಯವನ್ನು ಹೊಂದಿರ್ತೈತಿ. ಅದರ ಜೊತೆಗೆ ಅದೊಂದು ಶೀತ ರಕ್ತ ಪ್ರಾಣಿ ಆಗೈತಿ. ಯಾವ ರಕ್ತ ಪ್ರಾಣಿ? ಶೀತ ರಕ್ತ ಪ್ರಾಣಿ ಆಗೈತಿ. ಹಾಗಾದರೆ ಆ ಪ್ರಾಣಿ ಯಾವುದು ಅಂತೇಳಿ ಪ್ರಶ್ನೆ ಆಗಿದೆ ಇಲ್ಲಿ. ಹಾಗಾದರೆ ಆ ಪ್ರಾಣಿ ಯಾವುದಪ್ಪ ಅಂದರೆ ಇಲ್ಲಿ ಹಾವು. ಯಾವುದು? ನಾಲ್ಕನೇ ಆಪ್ಷನ್ನು ಹಾವು. ಓಕೆನಾ? ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಸರಿಯಾದ ಹೊಂದಾಣಿಕೆ ಯಾವುದು? ನೋಡಿ, ಯಾವುದು ಸರಿಯಾಗಿ ಹೊಂದಾಣಿಕೆಯಾಗಿದೆ ಅಂತ ಪ್ರಶ್ನೆ ಇದೆ. ಜೀವಸತ್ವ ಎ ಇದು ಹೃದಯ ಮತ್ತು ಜೀರ್ಣನಾಳದ ರಕ್ಷಣೆ ಮಾಡುತ್ತೆ. ನೋ, ಇದು ಜೀರ್ಣನಾಳದ ಮತ್ತು ಹೃದಯದ ರಕ್ಷಣೆ ಮಾಡಲ್ಲ. ಇದು ಏನಪ್ಪಾ ಅಂದ್ರೆ ಕಣ್ಣಿಗೆ ಸಹಾಯಕವಾಗೈತಿ ಮತ್ತು ಚರ್ಮಕ್ಕೆ ಒಂದು ಸಹಾಯಕವಾಗೈತಿ ಇದು. ನೆಕ್ಸ್ಟ್, ಜೀವಸತ್ವ ಬಿ ಹಲ್ಲು ಮತ್ತು ವಸಡುಗಳ ರಕ್ಷಣೆ. ಇಲ್ಲ, ಇದು ಏನಪ್ಪಾ ಅಂದ್ರೆ ಹಲ್ಲು ಮತ್ತು ವಸಡುಗಳ ರಕ್ಷಣೆ ಜೀವಸತ್ವ ಸಿ ಆಗುತ್ತೆ. ಜೀವಸತ್ವ ಸಿ ಕಣ್ಣಿನ ದೃಷ್ಟಿ ಮತ್ತು ಚರ್ಮದ ರಕ್ಷಣೆ, ಇದು ಕೂಡ ಸರಿಯಾಗಿಲ್ಲ. ಇದು ಜೀವಸತ್ವ ಎ ಕಣ್ಣಿನ ದೃಷ್ಟಿ ಮತ್ತು ಚರ್ಮದ ರಕ್ಷಣೆ ಜೀವಸತ್ವ ಎ, ಹಲ್ಲು ಮತ್ತು ವಸಡುಗಳ ರಕ್ಷಣೆ ಜೀವಸತ್ವ ಸಿ. ಹೌದಾ? ಅವು ಮೂರು ಸರಿ ಇಲ್ಲ. ನೆಕ್ಸ್ಟ್ ನಾಲ್ಕನೇದ್ದು ಜೀವಸತ್ವ ಡಿ ಮೂಳೆ ಮತ್ತು ಹಲ್ಲಿನ ರಕ್ಷಣೆ. ಎಸ್, ಇದು ಸರಿಯಾಗಿದೆ. ಜೀವಸತ್ವ ಡಿ ಮೂಳೆ ಮತ್ತು ಹಲ್ಲಿನ ರಕ್ಷಣೆ. ನೆಕ್ಸ್ಟ್ ಕಾಲಮ್ ಒಂದು ಮತ್ತು ಕಾಲಮ್ ಎರಡು ಕೊಟ್ಟಿದ್ದಾರೆ. ಅಂದರೆ ಕಾಲಮ್ ಒಂದಿನಲ್ಲಿ ಪ್ರದೇಶಗಳು ಮತ್ತು ಕಾಲಮ್ ಟೂನಲ್ಲಿ ಅಲ್ಲಿ ಕಟ್ಟಿರುವಂಥ ಮನೆಗಳು ಯಾವ ರೀತಿ ಇರ್ತವೆ ಅನ್ನೋದನ್ನು ಇದೆ. ಒಂದನೇದು ಧ್ರುವ ಪ್ರದೇಶಗಳು. ಈ ಧ್ರುವ ಪ್ರದೇಶದಲ್ಲಿ ಯಾವ ರೀತಿ ಮರ ಮನೆಗಳು ಇರ್ತಾವಪ್ಪ ಅಂದರೆ ಇಲ್ಲಿ ಈಗ್ಲೂ ರೀತಿ ಈಗ್ಲೂ ರೀತಿ ಮನೆಗಳು ಇರ್ತಾವೆ. ಯಾವುದು? ಈಗ್ಲೂ ಅಂದರೆ ಎ ಇದು. ನೆಕ್ಸ್ಟ್ ಮರುಭೂಮಿಯಲ್ಲಿ ಮರುಭೂಮಿಯಲ್ಲಿ ಯಾವ ರೀತಿಯ ಮರಗಳು ಇರ್ತಾವೆ, ಮನೆಗಳು ಇರ್ತಾವೆ ಅಂತ ಪ್ರಶ್ನೆ ಆಗಿದೆ ಇಲ್ಲಿ. ಮರುಭೂಮಿಯಲ್ಲಿ ಯಾವ ರೀತಿ ಪ್ರಶ್ನೆಗಳಿರ್ತಾವಪ್ಪ ಅಂದರೆ ಬಿಡಾರಗಳು ಕಂಡುಬರ್ತವೆ ಮರುಭೂಮಿಯಲ್ಲಿ ಬಿಡಾರಗಳು. ನೆಕ್ಸ್ಟ್ ಪ್ರವಾಹ ಪೀಡಿತ ಪ್ರದೇಶಗಳು. ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ಯಾವುದೇ ರೀತಿ ಮನೆಗಳಿರ್ತಾವಪ್ಪ ಅಂದ್ರೆ ಇಲ್ಲಿ ಮರದ ಕಾಲುಗಳ ಏನಿರ್ತಾವೆ ಮನೆಗಳಿರ್ತಾವೆ, ಮರದ ಕಾಲುಗಳ ಮನೆಗಳು. ಭೂಕಂಪನ ಪ್ರದೇಶಗಳಲ್ಲಿ ಮರದಿಂದ ಮಾಡಿದಂಥ ಮನೆಗಳಿರ್ತಾವೆ. ಹಾಗಾದರೆ ನಮ್ಗೆ ಏನೈತಿ ಇಲ್ಲಿ ಎ, ಇದು ಎ ಏನಾಗಬೇಕು? ಕ್ಯೂ ಆಗಬೇಕು, ಎ ಕ್ಯೂ. ಓಕೆನಾ? ಎಲ್ಲಿದೆ? ಇಲ್ಲಿದೆ. ನೆಕ್ಸ್ಟ್ ಇಲ್ಲಿ ಎಲ್ಲ ಕಡೆ ಎ ಕ್ಯೂ ಇದೆ. ನೆಕ್ಸ್ಟ್ ಬಿ ಏನಾಗಬೇಕು? ಬಿ ಪಿ ಆಗಬೇಕು. ಬಿ ಏನಾಗಬೇಕು? ಬಿ ಪಿ ಇಲ್ಲಿದೆ, ಬಿ ಪಿ ಇಲ್ಲೂ ಬಿ ಪಿ ಇದೆ. ಓಕೆನಾ? ನೆಕ್ಸ್ಟ್ ಸಿ ಏನಾಗಬೇಕು ನಮಗೆ? ಸಿ ಸಿ ಎಸ್ ಆಗಬೇಕು. ಸಿ ಏನಾಗಬೇಕು? ಎಸ್ ಇಲ್ಲಿ ಇದೆ, ಇಲ್ಲೆಲ್ಲೂ ಇಲ್ಲ. ಹಾಗಾದರೆ ಸರಿಯಾದ ಉತ್ತರ ಏನಾಗುತ್ತೆ? ಫಸ್ಟ್ ಆಪ್ಷನ್. ಯಾವುದು? First option. Next ಕೊಟ್ಟಿರುವ ಚಿತ್ರದಲ್ಲಿ ಗ್ರಂಥಿ ಬವು ಈ ಕೆಳಗಿನ ಹಾರ್ಮೋನುಗಳಲ್ಲಿ ಒಂದನ್ನು ಸ್ರವಿಸುತ್ತದೆ. ನೋಡಿ, ಇಲ್ಲಿದೆ ಅಲ್ಲ ಈ ಚಿತ್ರದಲ್ಲಿ, ಇದು ಯಾವುದ ಯಾವ ಹಾರ್ಮೋನನ್ನು ಸ್ರವಿಸುತ್ತೆ ಅಂತ ಪ್ರಶ್ನೆ ಆಗಿದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಅಡ್ರಿನಲಿನ್ ಹಾರ್ಮೋನನ್ನು ಸ್ರವಿಸುತ್ತೆ. ಯಾವುದು? Adrenaline hormone. ಭಾರತದಲ್ಲಿ ಪ್ರಮುಖವಾದ ಸಾರ್ವಜನಿಕ ಸಾರಿಗೆ ಎಂದರೆ? ನೋಡಿ, ಭಾರತದಲ್ಲಿ ಯಾವುದು ಪ್ರಮುಖವಾದ ಸಾರ್ವಜನಿಕ ಸಾರಿಗೆ ಅಂತ ಪ್ರಶ್ನೆ ಆಗಿದೆ. ಇದಕ್ಕೆ ಸರಿಯಾದ ಉತ್ತರ ರೈಲು. ರೈಲು ಇದು ಭಾರತದಲ್ಲಿ ಪ್ರಮುಖವಾದಂಥ ಒಂದು ಸಾರ್ವಜನಿಕ ಸಾರಿಗೆ ಆಗೈತಿ. ನೆಕ್ಸ್ಟ್, ನಮ್ಮ ರಾಷ್ಟ್ರ ಲಾಂಛನದಲ್ಲಿ ನಾಲ್ಕು ಸಿಂಹಗಳು ಪರಸ್ಪರ ವಿರುದ್ಧ ಮುಖ ಮಾಡಿಕೊಂಡಿವೆ ಮಾಡಿ ನಿಂತಿವೆ. ಈ ಲಾಂಛನದ ಕೆಳಭಾಗದಲ್ಲಿ ಮೂರು ಸಂಕೇತಗಳು ಒಂದೇ ಸಾಲಿನಲ್ಲಿ ಕಂಡುಬರುತ್ತವೆ. ಅವುಗಳೆಂದರೆ ಅವುಗಳು ಯಾವ್ಯಾವು ಅಂತ ಪ್ರಶ್ನೆ ಇದೆ. ಆಪ್ಷನ್ ಎ ಆನೆ, ಚಕ್ರ ಮತ್ತು ಗೂಳಿ. ಎರಡನೇ ಆಪ್ಷನ್ನು ನವಿಲು, ಚಕ್ರ ಮತ್ತು ಕಮಲದ ಹೂವು. ಮೂರನೇ ಆಪ್ಷನ್ನು ಕುದುರೆ, ಚಕ್ರ ಮತ್ತು ಗೂಳಿ. ನಾಲ್ಕನೇ ಆಪ್ಷನ್ನು ಕುದುರೆ, ಚಕ್ರ ಮತ್ತು ಆನೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಕುದುರೆ, ಚಕ್ರ ಮತ್ತು ಗುಳಿ, ಮೂರನೇ ಆಪ್ಷನ್ ಸರಿಯಾಗಿದೆ. ಸಮುದ್ರದಲ್ಲಿ ಉಬ್ಬರ ಮತ್ತು ಇಳಿತಗಳು ಉಂಟಾಗಲು ಕಾರಣ. ನೋಡಿ, ಸಮುದ್ರದಲ್ಲಿ ಉಬ್ಬರ ಇಳಿತ ಉಂಟಾಗಲು ಕಾರಣ ಏನಪ್ಪಾ ಅಂದರೆ ಗುರುತ್ವಾಕರ್ಷಣೆ ಬಲ. ಯಾವುದು? ಗುರುತ್ವಾಕರ್ಷಣೆ ಬಲದಿಂದ ಸಮುದ್ರದಲ್ಲಿ ಉಬ್ಬರ ಮತ್ತು ಇಳಿತಗಳು ಕಂಡುಬರ್ತವು. ಆಗಿಂದಾಗೆ ಪ್ರವಾಹ ಉಂಟಾಗುವ ಪ್ರದೇಶಗಳಲ್ಲಿ ವಾಸಿಸುವ ಜನರು ತಮ್ಮನ್ನು ಪ್ರವಾಹದಿಂದ ರಕ್ಷಿಸಿಕೊಳ್ಳಲು ಈ ಕೆಳಗಿನ ಒಂದನ್ನು ನಿರ್ಮಿಸಿಕೊಳ್ಳುವರು. ಇದಕ್ಕೆ ಸರಿಯಾದ ಉತ್ತರ ನಾನು ಹಿಂದಿನ ಒಂದು ಹೊಂದಿಸಿ ಬರೆಯಿರಿಯಲ್ಲಿ ಅದನ್ನ ಮ್ಯಾಚ್ ಮಾಡಿದ್ದೀವಿ. ಅದು ಏನಪ್ಪ ಅಂದರೆ ಮರಗಾಲುಗಳಿಂದ ಮಾಡಿದ ಮನೆ. ನೋಡಿ, ಪ್ರವಾಹ ಪೀಡಿತ ಪ್ರದೇಶದಲ್ಲಿ ಮರಗಾಲುಗಳಿಂದ ಮಾಡಿದ ಮನೆಗಳನ್ನು ಕಟ್ತಾರೆ ಅನ್ನೋದನ್ನು ನಾವು ನೋಡಿದ್ದೀವಿ. ಓಕೆನಾ?
ಈ ಕೆಳಗಿನವುಗಳಲ್ಲಿ ಯಾವುದು ಹಸಿರು ಮನೆ ಅನಿಲ ಅಲ್ಲ? ನೋಡಿ, ಕೆಳಗೆ ಕೊಟ್ಟಿರುವಂಥ ಆಪ್ಷನ್ಗಳಲ್ಲಿ ಯಾವುದು ಹಸಿರು ಮನೆ ಅನಿಲ ಅಲ್ಲ ಅಂತ ಪ್ರಶ್ನೆ ಆಗಿದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ನೈಟ್ರೋಜನ್. ನೈಟ್ರೋಜನ್ ಅನ್ನೋದೊಂದು ಹಸಿರು ಮನೆ ಅನಿಲ ಅಲ್ಲ. ಉಳಿದಂತೆ ಸಿ ಎಫ್ ಸಿಗಳು ಒಂದು ಹಸಿರು ಮನೆ ಅನಿಲ, ಮೀಥೇನ್ ಅನ್ನೋದು ಹಸಿರು ಮನೆ ಅನಿಲ, ನೈಟ್ರೋಜನ್ ಡೈಆಕ್ಸೈಡ್ ಹಸಿರು ಹಸಿರು ಮನೆ ಅನಿಲ. ನೆಕ್ಸ್ಟ್ ಅದರ ಜೊತೆಗೆ ನೀರಾವಿ ಅಂತ ಬರುತ್ತೆ, ನೀರಾವಿ ಕೂಡ ಹಸಿರು ಮನೆ ಅನಿಲ, ಕಾರ್ಬನ್ ಡೈಆಕ್ಸೈಡ್ ಬರುತ್ತೆ. ಈ ರೀತಿಯಾಗಿ ಹಸಿರು ಮನೆ ಅನಿಲಗಳು ಬರ್ತವೆ. ನೆಕ್ಸ್ಟ್, ಈ ಕೆಳಗಿನ ಒಂದು ಗುಂಪಿನ ದೇಶಗಳಲ್ಲಿ ಕರ್ಕಾಟಕ ಸಂಕ್ರಾಂತಿ ವೃತ್ತವು ಹಾದು ಹೋಗುತ್ತದೆ. ನೋಡಿ, ಈ ಕೆಳಗೆ ಕೊಟ್ಟಿರುವಂಥ ಯಾವ ದೇಶದ ಮೂಲಕ ಕರ್ಕಾಟಕ ಸಂಕ್ರಾಂತಿ ವೃತ್ತ ಹಾದು ಹೋಗ್ತೈತೆ ಅಂತ ಪ್ರಶ್ನೆ ಆಗಿದೆ. ಭಾರತ ಮತ್ತು ಇರಾನ್ ಮೂಲಕ ಹಾದು ಹೋದಿತ್ತು, ಅಥವಾ ಭಾರತ ಮತ್ತು ಪಾಕಿಸ್ತಾನ ಮೂಲಕ ಹಾದು ಹೋದೈತು, ಅಥವಾ ಭಾರತ ಮತ್ತು ಸೌದಿ ಅರೇಬಿಯಾ, ಅಥವಾ ಭಾರತ ಮತ್ತು ಇರಾಕ್. ಇದಕ್ಕೆ ಸರಿಯಾದ ಉತ್ತರ ಭಾರತ ಮತ್ತು ಸೌದಿ ಅರೇಬಿಯಾ. ಭಾರತ ಮತ್ತು ಸೌದಿ ಅರೇಬಿಯಾದ ಮೂಲಕ ಏನಾದೈತಿ? ಕರ್ಕಾಟಕ ಸಂಕ್ರಾಂತಿ ವೃತ್ತ, Tropic of Cancer, Tropic of Cancer ಇದು ಹಾದು ಹೋತೈತಿ. ನೆಕ್ಸ್ಟ್, ಬಿ ಟಿ ಬದನೆ, ಬಿ ಟಿ ಹತ್ತಿ ಮತ್ತು ಬಿ ಟಿ ಅಕ್ಕಿ ಇವುಗಳಲ್ಲಿ ಬಿ ಟಿಯ ವಿಸ್ತೃತ ರೂಪ, ಇದು ಇಂಪಾರ್ಟೆಂಟ್ ಆಗುತ್ತೆ. ಬಿ ಟಿ ಬದನೆ, ಬಿ ಟಿ ಹತ್ತಿ ಮತ್ತು ಬಿ ಟಿ ಅಕ್ಕಿ ಇವುಗಳಲ್ಲಿ ಬಿ ಟಿಯ ವಿಸ್ತೃತ ರೂಪ ಏನಂತ ಪ್ರಶ್ನೆ ಆಗಿದೆ. ಇದಕ್ಕೆ ಸರಿಯಾದ ಉತ್ತರ ಬೆಸಿಲಸ್ ತುರೆಂಜೆನಿಸಿಸ್. ಬೆಸಿಲಸ್ ತುರೆಂಜೆನಿಸಿಸ್ ಇದು ಬಿ ಟಿಯ ವಿಸ್ತೃತ ರೂಪ. ಈ ಕೆಳಗಿನವುಗಳಲ್ಲಿ ಒಂದು ವಿಭಕ್ತ ಕುಟುಂಬವನ್ನು ತಿಳಿಸುತ್ತದೆ. ನೋಡಿ, ಈ ಕೆಳಗಿನವುಗಳಲ್ಲಿ ಒಂದು ಏನಂತ ತಿಳಿಸ್ತೈತತ್ತ? ವಿಭಕ್ತ ಕುಟುಂಬವನ್ನು ತಿಳಿಸ್ತೈತತ್ತ. ಹಾಗಾದರೆ ವಿಭಕ್ತ ಕುಟುಂಬ ತೋರಿಸುವಂಥ ಹೇಳಿಕೆ ಯಾವುದಪ್ಪ ಅಂದರೆ ಪೋಷಕರು ಮತ್ತು ಅವರ ಮಕ್ಕಳನ್ನು ಮಾತ್ರ ಒಳಗೊಂಡ ಕುಟುಂಬ. ನೋಡಿ, ಕೇವಲ ಒಂದು ಪೋಷಕರು, ಇದು ತಾಯಿ, ಈ ರೀತಿಯಾಗಿ ಒಂದು ಆಯತ ಆಕಾರದಲ್ಲಿ ಅಥವಾ ಚೌಕ ಆಕಾರದಲ್ಲಿ ಇತ್ತಪ್ಪ ಅಂದ್ರೆ ತಂದೆಯನ್ನು ಸೂಚಿಸುತ್ತೆ. ಇದು ಹೆಣ್ಣು ಮಗುವನ್ನು, ಹೆಣ್ಣು ಮಗುವನ್ನು, ಇದು ಗಂಡು ಮಗುವನ್ನು ಸೂಚಿಸುತ್ತೆ. ಕೆಳಗಡೆ ಈ ರೀತಿಯಾಗಿ ಕೊಟ್ಟು ಮಕ್ಕಳನ್ನು ತೋರಿಸ್ಬೋದು ನಾವು. ಈ ರೀತಿಯಾಗಿ ಕೊಟ್ಟು ಏನು ಮಾಡ್ಬೋದು? ಮಕ್ಕಳನ್ನು ತೋರಿಸ್ಬೋದು. ಇದು ಏನಪ್ಪ ಅಂದರೆ ಕೇವಲ ತಂದೆ ತಾಯಿ ಮತ್ತು ಮಕ್ಕಳು ಹೊಂದಿರುವಂಥ ಕುಟುಂಬಕ್ಕೆ ನಾವು ವಿಭಕ್ತ ಕುಟುಂಬ ಅಂತ ಕರಿತೀವಿ. ಹಾಗಾದರೆ ತಂದೆ ತಾಯಿ ಮಕ್ಕಳು ಮತ್ತು ನೆಕ್ಸ್ಟು ಅಜ್ಜ ಅಜ್ಜಿ ಅವರೆಲ್ಲರನ್ನ ಒಳಗೊಂಡಿರುವಂಥ ಕುಟುಂಬವನ್ನು ನಾವು ಅವಿಭಕ್ತ ಕುಟುಂಬ ಅಂತ ಕರಿತೀವಿ. ಓಕೆನಾ? ನೆಕ್ಸ್ಟ್, ಕೆಳಗಿನ ಯಾವುದು ವಿದುರರಿಗೆ ತಮ್ಮ ಸಂಗಾತಿಯ ಮರಣಾನಂತರ ಅತ್ಯಂತ ತೀವ್ರತರ ಸಮಸ್ಯೆ ಎಂದು ಕಂಡುಬಂದಿದೆ? ಇದಕ್ಕೆ ಸರಿಯಾದ ಉತ್ತರ ಒಂಟಿತನ. ಯಾವುದು? ಒಂಟಿತನ. ಇದು ವಿದುರರಿಗೆ ಏನಾಗೈತಿ? ಒಂದು ಅತ್ಯಂತ ತೀವ್ರತರವಾದ ಸಮಸ್ಯೆ ಆಗೈತಿ. ಯಾವಾಗಪ್ಪ ಅಂದ್ರೆ ಅವರ ಸಂಗಾತಿಯ ಮರಣಾನಂತರ.
ಮಕ್ಕಳ ಮೇಲೆ ಪ್ರಭಾವ ಬೀರುವ ಪ್ರಮುಖ ಸಾಮಾಜೀಕರಣ ಅಂಶ ಯಾವುದು? ಮಕ್ಕಳ ಮೇಲೆ ಪ್ರಭಾವ ಬೀರುವ ಪ್ರಮುಖ ಸಾಮಾಜೀಕರಣ ಅಂಶ ಯಾವುದಪ್ಪ ಅಂದರೆ ಕುಟುಂಬ. ಕುಟುಂಬವು ಮಕ್ಕಳ ಮೇಲೆ ಪ್ರಭಾವ ಬೀರುವಂಥ ಒಂದು ಸಾಮಾಜೀಕರಣ ಅಂಶವಾಗೈತಿ. ಈ ಕೆಳಗಿನ ಯಾವ ಒಂದು ವಿಧಾನವು ಪರಿಸರ ಅಧ್ಯಯನದ ವಿಧಾನವಲ್ಲ? ಯಾವುದು ಒಂದು ಪರಿಸರ ಅಧ್ಯಯನದ ವಿಧಾನ ಅಲ್ಲ ಅಂತ ಪ್ರಶ್ನೆ ಆಗಿದೆ. ಫಸ್ಟ್ ಆಪ್ಷನ್ ಏನಿದೆ? ವೀಕ್ಷಣೆ, ಎರಡನೇದು ಊಹೆ ಅಥವಾ ಕಲ್ಪನೆ, ಮೂರನೇದು ಸಾಂಪ್ರದಾಯಿಕ ಜ್ಞಾನ, ನಾಲ್ಕನೇದು ಸಂಪನ್ಮೂಲ ವ್ಯಕ್ತಿಗಳ ಜೊತೆ ಸಂವಾದ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಸಾಂಪ್ರದಾಯಿಕ ಜ್ಞಾನ. ಇದು ಒಂದು ಪರಿಸರ ಅಧ್ಯಯನದ ವಿಧಾನವಲ್ಲ. ಉಳಿದಂತೆ ವೀಕ್ಷಣೆ ಆಗಿರ್ಬೋದು, ನೆಕ್ಸ್ಟ್ ಊಹೆ ಕಲ್ಪನೆ ಆಗಿರ್ಬೋದು, ಸಂಪನ್ಮೂಲ ವ್ಯಕ್ತಿಗಳ ಜೊತೆ ಸಂವಾದ ಆಗಿರ್ಬೋದು, ಇವೆಲ್ಲವೂ ಕೂಡ ಏನಪ್ಪ ಅಂದರೆ ಒಂದು ಪರಿಸರ ಅಧ್ಯಯನದ ವಿಧಾನಗಳು. ಪರಿಸರ ಅಧ್ಯಯನ ತರಗತಿಯಲ್ಲಿ ಮಣ್ಣು ವಿಷಯವನ್ನು ಬೋಧಿಸುವಾಗ ಮಣ್ಣಿನ ವಿಧಗಳು ಮತ್ತು ಮಣ್ಣಿನ ಸಂರಕ್ಷಣೆ ಬಗ್ಗೆ ಶಿಕ್ಷಕರು ಪಾತ್ರಾಭಿನಯದ ಚಟುವಟಿಕೆ ಏರ್ಪಡಿಸುತ್ತಾರೆ. ಈ ಚಟುವಟಿಕೆಯ ಪ್ರಮುಖ ಉದ್ದೇಶ ನೋಡಿ, ಮಕ್ಕಳಿಗೆ ಏನು ಮಾಡತ್ತಾರ ಅಂದ್ರೆ ಮಣ್ಣು ವಿಷಯವನ್ನು ಬೋಧಿಸುವಾಗ ಶಿಕ್ಷಕರು ಮಣ್ಣಿನ ಸಂರಕ್ಷಣೆ, ಮಣ್ಣಿನ ವಿಧ ಮತ್ತು ಮಣ್ಣಿನ ಸಂರಕ್ಷಣೆ ಬಗ್ಗೆ ಏನು ಮಾಡತ್ತಾರ, ಪಾತ್ರಾಭಿನಯ ಚಟುವಟಿಕೆಯನ್ನು ಏರ್ಪಡಿಸತ್ತಾರ. ಆ ಇದರ ಉದ್ದೇಶ ಏನು ಅಂತ ಪ್ರಶ್ನೆ ಆಗಿದೆ. ಕಲಿಕಾ ಪ್ರಕ್ರಿಯೆಯಲ್ಲಿ ಏಕತಾನತೆಯನ್ನು ಹೋಗಲಾಡಿಸಲು, ಮಣ್ಣಿನ ವಿಧಗಳ ಮತ್ತು ಮಣ್ಣಿನ ಸಂರಕ್ಷಣೆ ಬಗ್ಗೆ ಕಲಿಕಾರ್ಥಿಯ ಜ್ಞಾನವನ್ನು ಹೆಚ್ಚಿಸುವುದು, ಕಲಿಕಾರ್ಥಿಯ ಸಾಮಾಜಿಕ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸುವುದು, ಕಲಿಕಾ ಪ್ರಕ್ರಿಯೆಯಲ್ಲಿ ಕಲಿಕಾರ್ಥಿಯ ಸಕ್ರಿಯ ಪಾಲ್ಗೊಳ್ಳುವಿಕೆಯನ್ನು ಖಾತರಿಪಡಿಸುವುದು. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಕಲಿಕಾ ಪ್ರಕ್ರಿಯೆಯಲ್ಲಿ ಕಲಿಕಾರ್ಥಿಯ ಸಕ್ರಿಯ ಪಾಲ್ಗೊಳ್ಳುವಿಕೆಯನ್ನು ಖಾತರಿಪಡಿಸುವುದು ಇದರ ಮುಖ್ಯ ಉದ್ದೇಶವಾಗೈತಿ. ಐದನೇ ತರಗತಿಯ ಪರಿಸರ ಅಧ್ಯಯನ ಅಧ್ಯಯನದ ಆಶ್ರಯ ಮತ್ತು ಉಡುಪು ಎಂಬ ಘಟಕದ ಆಲೋಚಿಸಿ ಭಾಗದಲ್ಲಿ ಈ ಕೆಳಗಿನ ಹೇಳಿಕೆ ಕೊಡಲಾಗಿದೆ. ನೋಡಿ, ಬೇಸಿಗೆ ಕಾಲದಲ್ಲಿ ಹತ್ತಿ ಬಟ್ಟೆಗಳನ್ನು ಧರಿಸುವುದು ಸೂಕ್ತ. ಈ ಹೇಳಿಕೆಯ ಪ್ರಮುಖ ಉದ್ದೇಶ ಏನು? ನೋಡಿ, ನಾವು ಬೇಸಿಗೆ ಕಾಲದಲ್ಲಿ ಯಾವ ಬಟ್ಟೆ ಧರಿಸಬೇಕಪ್ಪ ಅಂದರೆ ಹತ್ತಿಯ ಬಟ್ಟೆಗಳನ್ನು ಧರಿಸಬೇಕು, ಹೌದಾ? ಇದು ಸೂಕ್ತ ಅಂತ ಹೇಳ್ಯಾರ. ಈ ಹೇಳಿಕೆ ಪ್ರಮುಖ ಉದ್ದೇಶ ಏನಂತ ಪ್ರಶ್ನೆ ಇದೆ. ವಿದ್ಯಾರ್ಥಿಗಳು ಮುಂದಿನ ಹಂತದ ಅಧ್ಯಯನಕ್ಕಾಗಿ ತರಬೇತುಗೊಳಿಸುವುದು, ಇದು ಅಂತೂ ಆಗಲ್ಲ. ನೆಕ್ಸ್ಟ್, ಪ್ರತಿಯೊಬ್ಬ ವಿದ್ಯಾರ್ಥಿಯು ಬೇಸಿಗೆಯಲ್ಲಿ ಹತ್ತಿ ಬಟ್ಟೆಗಳನ್ನು ಧರಿಸುವಂತೆ ಪ್ರೋತ್ಸಾಹಿಸುವುದು, ಇದು ಕೂಡ ಇದರ ಉದ್ದೇಶ ಅಲ್ಲ. ನೈಜ ಜೀವನದ ಅಗತ್ಯತೆಗಳನ್ನು ಅರ್ಥೈಸಿಕೊಳ್ಳುವ ಕೌಶಲ್ಯ ಮತ್ತು ಕಲ್ಪನಾ ಶಕ್ತಿಯನ್ನು ಉತ್ತೇಜಿಸುವುದು, ಎಸ್, ಇದು ಸರಿಯಾದ ಉತ್ತರ ಆಗುತ್ತೆ. ಏನಪ್ಪ ಅಂದರೆ ನೈಜ ಜೀವನದ ಅಗತ್ಯತೆಗಳನ್ನು ಅರ್ಥೈಸಿಕೊಳ್ಳುವ ಕೌಶಲ ಮತ್ತು ಕಲ್ಪನಾ ಶಕ್ತಿಯನ್ನು ಉತ್ತೇಜಿಸುವುದು. ಓಕೆನಾ? ನೆಕ್ಸ್ಟ್, ನಿರಂತರ ಮೌಲ್ಯಮಾಪನದಲ್ಲಿ ನೋಡಿ, ನಿರಂತರ ಮೌಲ್ಯಮಾಪನದಲ್ಲಿ ಈ ಕೆಳಗಿನ ಯಾವ ಅಂಶಗಳನ್ನು ಪರಿಗಣಿಸಲಾಗುತ್ತದೆ ಅಂತ ಪ್ರಶ್ನೆ ಇದೆ. ಒಂದನೇದು ಮಗುವಿನ ಬೆಳವಣಿಗೆ ಮತ್ತು ಅಭಿವೃದ್ಧಿ, ಎರಡನೇದು ಮಗುವಿನ ಎಲ್ಲ ವರ್ತನೆಗಳ ಅವಲೋಕನ, ಮೂರನೇದು ಮಗುವಿನ ಪಠ್ಯ ಸಂಯೋಜಿತ ಮೌಲ್ಯಮಾಪನ, ನಾಲ್ಕನೇದು ಮಗುವಿನ ಸಹಪಠ್ಯ ಸಂಯೋಜಿತ ಮೌಲ್ಯಮಾಪನ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಮಗುವಿನ ಬೆಳವಣಿಗೆ ಮತ್ತು ಅಭಿವೃದ್ಧಿ, ಇದು ನಿರಂತರ ಮೌಲ್ಯಮಾಪನದಲ್ಲಿರುವಂಥ ಒಂದು ಅಂಶ.
ಇನ್ನೊಂದು ಪ್ರಶ್ನೆ ನೋಡಿ, ನೂರ ನಲವತ್ತ್ಮೂರನೇ ಪ್ರಶ್ನೆ, ಈ ಕೆಳಗಿನ ಯಾವುದು ರೂಪಣಾತ್ಮಕ ಮೌಲ್ಯಮಾಪನದ ವಿಧಾನವಲ್ಲ? ರೂಪಣಾತ್ಮಕ ಮೌಲ್ಯಮಾಪನದ ವಿಧಾನ ಯಾವುದಲ್ಲದೆ ಪ್ರಶ್ನೆ ಆಗಿದೆ. ಫಸ್ಟ್ ಆಪ್ಷನ್ ಏನಿದೆ, ಇದು ನೈದಾನಿಕ ಪರೀಕ್ಷೆ ಮತ್ತು ಪರಿಹಾರ ಪರಿಹಾರ ಬೋಧನೆಗಳನ್ನೊಂದಿಗೆ ಒಳಗೊಂಡಿದೆ. ಅಂದರೆ ಇಲ್ಲಿ ನೈದಾನಿಕ ಪರೀಕ್ಷೆ ಮತ್ತು ಪರಿಹಾರ ಬೋಧನೆ ಒಳಗೊಂಡೈತಪ್ಪ ಅಂದರೆ ಇದೊಂದು ರೂಪಣಾತ್ಮಕ ಮೌಲ್ಯಮಾಪನ. ನೆಕ್ಸ್ಟ್, ಇದು ರಸಪ್ರಶ್ನೆ ಮತ್ತು ಗೃಹ ಕಾರ್ಯಗಳನ್ನು ಒಳಗೊಂಡಿದೆ. ಇದು ಏನನ್ನು ಒಳಗೊಂಡೈತಿ? ರಸಪ್ರಶ್ನೆ ಮತ್ತು ಗೃಹ ಕಾರ್ಯಗಳನ್ನು ಒಳಗೊಂಡೈತಿ. ಇದು ಕೂಡ ಒಂದು ರೂಪಣಾತ್ಮಕ ಮೌಲ್ಯಮಾಪನ. ಇದು ಸೆಮಿಸ್ಟರ್ನ ಕೊನೆಯಲ್ಲಿ ಅಥವಾ ವರ್ಷದ ಕೊನೆಯಲ್ಲಿ ನಡೆಸುವ ಪರೀಕ್ಷೆಯನ್ನು ಒಳಗೊಂಡಿದೆ. ಇದೇ ನೋಡಿ ಸರಿಯಾದ ಉತ್ತರ. ಅಂದರೆ ಇದು ರೂಪಣಾತ್ಮಕ ಮೌಲ್ಯಮಾಪನ ಅಲ್ಲ, ಯಾವುದು? ಸೆಮಿಸ್ಟರ್ನ ಕೊನೆಯಲ್ಲಿ ಅಥವಾ ವರ್ಷದ ಕೊನೆಯಲ್ಲಿ ನಡೆಸುವಂಥ ಪರೀಕ್ಷೆಗಳು. ನೆಕ್ಸ್ಟ್, ಇದು ಯೋಜನೆ ಮತ್ತು ನಿಯೋಜಿತ ಕಾರ್ಯಗಳನ್ನು ಒಳಗೊಂಡೈತಿ. ಹೌದು, ರೂಪಣಾತ್ಮಕ ಮೌಲ್ಯಮಾಪನವು ಯೋಜನೆ ಮತ್ತು ನಿಯೋಜಿತ ಕಾರ್ಯಗಳನ್ನು ಒಳಗೊಂಡೈತಿ. ಹಾಗಾದರೆ ಇಲ್ಲಿ ಕೇಳಿದ ಪ್ರಶ್ನೆ ಏನು? ರೂಪಣಾತ್ಮಕ ಮೌಲ್ಯಮಾಪನದ ವಿಧಾನ ಯಾವುದು ಅಲ್ಲ ಅಂತೇಳಿ ಪ್ರಶ್ನೆ ಆಗಿದೆ. ಇದು ಸೆಮಿಸ್ಟರ್ ಕೊನೆಯಲ್ಲಿ ಅಥವಾ ವರ್ಷದ ಕೊನೆಯಲ್ಲಿ ನಡೆಸುವ ಪರೀಕ್ಷೆಯನ್ನು ಒಳಗೊಂಡಿದೆ ಅಂತೇಳಿ ಐತಲ್ಲ, ಇದು ಅಲ್ಲ. ಓಕೆನಾ? ನೆಕ್ಸ್ಟ್, ಪ್ರಾಥಮಿಕ ಹಂತದಲ್ಲಿ ಪರಿಸರ ಅಧ್ಯಯನವು ಈ ಕೆಳಗಿನ ಯಾವ ಅಂಶವನ್ನು ಒಳಗೊಂಡಿರಬೇಕು? ಪ್ರಾಥಮಿಕ ಹಂತದಲ್ಲಿ ಪರಿಸರ ಅಧ್ಯಯನ ಯಾವ ಅಂಶವನ್ನು ಒಳಗೊಂಡಿರಬೇಕಂತ ಪ್ರಶ್ನೆ ಇದೆ. ಅಭ್ಯಾಸಕ್ಕಾಗಿ ಹೆಚ್ಚಿನ ಪ್ರಶ್ನೆಗಳನ್ನು ಒಳಗೊಂಡಿರುವುದು ಆಗಲ್ಲ, ಸಾರಿ, ಇದು ಏನಾಗಲ್ಲ, ಅಭ್ಯಾಸಕ್ಕಾಗಿ ಹೆಚ್ಚಿನ ಪ್ರಶ್ನೆಗಳನ್ನು ಒಳಗೊಂಡಿರಲ್ಲ. ಯಾಕಂದರೆ ಪ್ರಾಥಮಿಕ ಹಂತದಲ್ಲಿ, ಮೊದಲಿನ ಹಂತದಲ್ಲಿ. ನಿರ್ದಿಷ್ಟ ಪದಗಳಿಗೆ ಸರಿಯಾದ ವ್ಯಾಖ್ಯಾನ ನೀಡಲು ಹೆಚ್ಚಿನ ಪ್ರಾಮುಖ್ಯತೆ ನೀಡುವುದು, ಇದು ಕೂಡ ಆಗಲ್ಲ. ಸುತ್ತಮುತ್ತಲಿನ ಪರಿಸರವನ್ನು ಅನ್ವೇಷಿಸುವಂಥ ಅವಕಾಶಗಳನ್ನು ಒದಗಿಸುವುದು. ಹಾಂ ನೋಡಿ, ಪರಿಸರ ಅಂದ್ರೆ ಸುತ್ತಮುತ್ತಲಿನ ಒಂದು ವಾತಾವರಣ, ಹೌದಾ? ಅಲ್ಲಿರುವಂಥ ಪರಿಸರವನ್ನು ಅನ್ವೇಷಿಸುವಂಥ ಮೊದಲ ಹಂತದಲ್ಲಿ ಅವಕಾಶವನ್ನು ನೀಡಬೇಕು ಮಕ್ಕಳಿಗೆ. ಓಕೆನಾ? ನೆಕ್ಸ್ಟ್, ಪರಿಕಲ್ಪನೆಗಳ ವಿವರಣೆಯ ಬಗ್ಗೆ ಹೆಚ್ಚು ಗಮನ ಹರಿಸುವುದು, ಇದು ಕೂಡ ಆಗಲ್ಲ. ಸರಿಯಾದ ಉತ್ತರ ಥರ್ಡ್ ಆಪ್ಷನ್ ಆಯಿತು. ಓಕೆನಾ? ನೆಕ್ಸ್ಟ್, ನಾಲ್ಕನೇ ತರಗತಿಯ ಪರಿಸರ ಅಧ್ಯಯನ ಪುಸ್ತಕದಲ್ಲಿ ವಿಜ್ಞಾನ ಮತ್ತು ಸಮಾಜದ ವಿಜ್ಞಾನಗಳ ಪರಿಕಲ್ಪನೆಗಳನ್ನು ಒಟ್ಟಾಗಿ ಕೊಡಲಾಗಿದೆ. ಇದರ ಪ್ರಮುಖ ಉದ್ದೇಶ ಏನು? ನೋಡಿ, ನೀವು ಸಮಾ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದ ಪರಿಕಲ್ಪನೆಗಳನ್ನು ಏನು ಮಾಡಲಾಗಿದೆ, ಒಟ್ಟಾಗಿ ಕೊಡಲಾಗಿದೆ. ಯಾವುದರಲ್ಲಿ? ನಾಲ್ಕನೇ ತರಗತಿಯ ಪರಿಸರ ಅಧ್ಯಯನ ಪುಸ್ತಕದಲ್ಲಿ. ಇದರ ಪ್ರಮುಖ ಉದ್ದೇಶ ಏನಂತೆ ಈ ಕೇಳಿದ್ದಾರೆ. ನೋಡಿ, ನಿಮಗೂ ಗೆಸ್ಟಾಲ್ಟ್ ಪಂಥದ ಬಗ್ಗೆ ಗೊತ್ತಿದೆ ಅಂತ ಅನ್ಕೋತೀನಿ. ಗೆಸ್ಟಾಲ್ಟ್ ಪಂಥದವರು ಏನು ಹೇಳ್ತಾರಪ್ಪ ಅಂದರೆ, ಇವರು ಜರ್ಮನ್ ದೇಶದವರು. ಗೆಸ್ಟಾಲ್ಟ್ ಗೆಸ್ಟಾಲ್ಟ್ ಅನ್ನೋದು ಒಂದು ಸ್ಕೂಲ್, ಅಂದರೆ ಒಂದು ಪಂಥ. ಅಂದರೆ ಈ ಜರ್ಮನ್ ದೇಶದವರು ಇವರು. ಯಾವ ದೇಶದವರು? ಜರ್ಮನ್ ದೇಶದವರು. ಈ ಗೆಸ್ಟಾಲ್ಟ್ ಅನ್ನುವಂಥ ಪದ ಜರ್ಮನ್ ಪದ, ಹೌದಾ? ಇದರ ಗೆಸ್ಟಾಲ್ಟ್ ಪಂಥದ ಪ್ರತಿಪಾದಕ ವರ್ತ್ ಮಿಯರ್ ಅಥವಾ ವರ್ದ್ ಮಿಯರ್ ಅಂತ ಕರಿತೀವಿ ನಾವು. ಈ ಗೆಸ್ಟಾಲ್ಟ್ ಪಂಥದಲ್ಲಿ ಒಳನೋಟ ಕಲಿಕೆಯನ್ನು ಮಾಡ್ತಾನೆ ಯಾರು? ಕೋಹಿಲರ್ ಏನು ಮಾಡ್ತಾನೆ, ಒಂದು ಪ್ರಾಣಿಯನ್ನು ಬಳಸ್ತಾನೆ. ಯಾವ ಪ್ರಾಣಿಯನ್ನು ಬಳಸ್ತಾನಪ್ಪ ಅಂದರೆ ಚಿಂಪಾಂಜಿಯನ್ನು ಬಳಸಿ ಒಳನೋಟ ಕಲಿಕೆಯನ್ನು ಮಾಡ್ತಾನೆ. ಅದಕ್ಕೆ ಒಳನೋಟ ಕಲಿಕೆಯನ್ನು ಕಲಿಸ್ತಾನೆ. ಅದರಲ್ಲಿ ಈ ಗೆಸ್ಟಾಲ್ಟ್ ಪಂಥದವ್ರು ಏನು ಹೇಳ್ತಾರಪ್ಪ ಅಂದರೆ, ಬಿಡಿಯಾಗಿ ಕಲಿಸ್ಬೇಡ್ರಿ, ನೀವು ಇಡಿಯಾಗಿ ಕಲಿಸ್ರಿ, ಎಲ್ಲವನ್ನ ಒಟ್ಟಾಗಿ ಕಲಿಸ್ರಿ ಅಂತ ಹೇಳ್ತಾರೆ. ಯಾರು? ಗೆಸ್ಟಾಲ್ಟ್ ಪಂಥದವರು. ಒಟ್ಟಾಗಿ ಕಲಿಕೆ ಗೆಸ್ಟಾಲ್ಟ್ ಪಂಥಕ್ಕೆ ಸಂಬಂಧಪಟ್ಟೈತಿ. ಇದು ಏನನ್ನ ಹೇಳ್ತೈತಪ್ಪ ಅಂದ್ರೆ, ಇದು ಈ ವಿಷಯವನ್ನು ಸಮಗ್ರವಾಗಿ ಅಧ್ಯಯನ ಮಾಡಲು, ನೋಡಿ, ವಿಷಯವನ್ನು ಗಳನ್ನು ಸಮಗ್ರವಾಗಿ ಅಧ್ಯಯನ ಮಾಡಲು ಇದು ಸೂಚಿಸ್ತೈತೆ. ಇದರ ಉದ್ದೇಶ ಏನು? ವಿಷಯಗಳನ್ನು ಸಮಗ್ರವಾಗಿ ಅಧ್ಯಯನ ಮಾಡುವುದು. ಓಕೆನಾ? ನೆಕ್ಸ್ಟ್, ಐದನೇ ತರಗತಿಯ ಪರಿಸರ ಅಧ್ಯಯನ ವಿಷಯದ ಪ್ರತಿ ಅಧ್ಯಾಯದಲ್ಲಿನ ಚಟುವಟಿಕೆ, ಪ್ರಯೋಗ, ಯೋಜನೆಗಳು, ಕಲಿಕೆ ಕಲಿಕೆಯ ವೈಜ್ಞಾನಿಕ ಶಬ್ದಗಳು ಮತ್ತು ಪರಿಕಲ್ಪನೆಗಳನ್ನು ಅರ್ಥೈಸಿಕೊಳ್ಳುವಲ್ಲಿ ಸಹಾಯ ಮಾಡುತ್ತದೆ. ಈ ಕಲಿಕೆಯ ಈ ಕೆಳಗಿನ ತತ್ವದ ಮೇಲೆ ಆಧರಿಸಿದೆ. ಇದಕ್ಕೆ ಸರಿಯಾದ ಉತ್ತರ ಮಾಡಿ ಕಲಿ ತತ್ವದ ಮೇಲೆ ಆಧರಿಸೈತಿ. ಪರಿಸರ ಅಧ್ಯಯನ ವಿಷಯದ ಸಸ್ಯಗಳಲ್ಲಿ ಬಾಷ್ಪೀಕರಣ ಸಸ್ಯಗಳಲ್ಲಿ ಬಾಷ್ಪೀಕರಣ ಪರಿಕಲ್ಪನೆಯನ್ನು ಮೌಲ್ಯಮಾಪನ ಮಾಡಲು ಈ ಕೆಳಗಿನ ಯಾವ ತಂತ್ರವನ್ನು ಬಳಸಬಹುದಾಗಿದೆ? ಸಸ್ಯಗಳಲ್ಲಿ ಬಾಷ್ಪೀಕರಣ ಪರಿಕಲ್ಪನೆಯನ್ನು ಮೌಲ್ಯಮಾಪನ ಮಾಡಲು ನೇರಾನುಭವ ಹಸ್ತದಿಂದ ಮಾಡುವ ಚಟುವಟಿಕೆ ಒಂದು ತಂತ್ರವನ್ನು ಬಳಸಬಹುದಾಗಿದೆ. ನೆಕ್ಸ್ಟ್, ಐದನೇ ತರಗತಿಯ ಪರಿಸರ ಅಧ್ಯಯನ ಪಠ್ಯದಲ್ಲಿ ಬಾಕ್ಸ್ಗಳಲ್ಲಿ ನೀಡಲಾಗಿರುವ ಪದ ಸಹಾಯ, ಇದನ್ನು ತಿಳಿಯಿರಿ ಮತ್ತು ಆಲೋಚಿಸಿ ಇಂಥ ಅಂಶಗಳು ಕಲಿಕಾರ್ಥಿಯ ಈ ರೀತಿಯ ಕಲಿಕೆಗೆ ಪ್ರೋತ್ಸಾಹಿಸುತ್ತವೆ. ಇದು ಯಾವ ರೀತಿ ಪ್ರೋತ್ಸಾಹಿಸುತ್ತೆ ಅಂತ ಪ್ರಶ್ನೆ ಆಗಿದೆ. ಪರಿಕಲ್ಪನಾ ಕಲಿಕೆ ಮತ್ತು ಕಡ್ಡಾಯ ಕಲಿಕೆ, ಸಮೂಹ ಕಲಿಕೆ ಮತ್ತು ಅವಲಂಬಿತ ಕಲಿಕೆ, ಸ್ವಕಲಿಕೆ ಮತ್ತು ಸಹಭಾಗಿತ್ವ ಕಲಿಕೆ, ಪ್ರೋತ್ಸಾಹದಾಯಕ ಕಲಿಕೆ ಮತ್ತು ವೈವಿಧ್ಯಮಯ ಕಲಿಕೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಸ್ವಕಲಿಕೆ ಮತ್ತು ಸಹಭಾಗಿತ್ವ ಕಲಿಕೆಗೆ ಇವು ಪ್ರೋತ್ಸಾಹ ನೀಡ್ತವೆ. ಯಾವಪ್ಪ ಅಂದ್ರೆ ಪದ ಸಹಾಯ ಆಗಿರ್ಬೋದು, ಇದನ್ನು ತಿಳಿಯಿರಿ ಅಂತೇಳಿ ಬಾಕ್ಸ್ನಲ್ಲಿ ಕೊಟ್ಟಿರ್ತಾರೆ. ನೆಕ್ಸ್ಟ್ ಆಲೋಚಿಸಿ ಅಂತೇಳಿ ಕೊಟ್ಟಿರ್ತಾರಲ್ಲ ಬಾಕ್ಸ್ನಲ್ಲಿ, ಅವುಗಳು ಯಾವುದಕ್ಕಪ್ಪ ಅಂದ್ರೆ ಸ್ವಕಲಿಕೆ ಮತ್ತು ಸಹಭಾಗಿತ್ವ ಕಲಿಕೆಗೆ ಪ್ರೋತ್ಸಾಹವನ್ನು ನೀಡ್ತವು. ಈ ಕೆಳಗಿನವುಗಳಲ್ಲಿ ಯಾವುದು ಸಿ ಸಿ ಇಯ ಉದ್ದೇಶವಲ್ಲ? ಯಾವುದು ಸಿ ಸಿ ಇಯ ಉದ್ದೇಶ ಅಲ್ಲದೆ ಪ್ರಶ್ನೆಯಾಗಿದೆ. ಫಸ್ಟ್ ಆಪ್ಷನ್, ವಾರ್ಷಿಕ ಪರೀಕ್ಷೆ ನಡೆಸಿ ಮಗುವನ್ನು ಮುಂದಿನ ತರಗತಿಗೆ ತೇರ್ಗಡೆಗೊಳಿಸುವುದು. ಎರಡನೇ ಆಪ್ಷನ್, ಮಗುವಿನ ಕೊರತೆ ಮತ್ತು ಸಾಧನೆಗಳನ್ನು ಗಮನಿಸಿ ಸೂಕ್ತ ಹಿಮಾಯತಿ ನೀಡುವುದು. ಥರ್ಡ್ ಆಪ್ಷನ್, ಮಗುವನ್ನು ವಿವಿಧ ಆಯಾಮಗಳಲ್ಲಿ ಅರ್ಥೈಸಿಕೊಳ್ಳುವುದು. ನಾಲ್ಕನೇ ಆಪ್ಷನ್ ಏನಿದೆ, ಮಗುವಿನ ಸಮಗ್ರ ವ್ಯಕ್ತಿತ್ವವನ್ನು ರೂಪಿಸುವುದು. ಇದಕ್ಕೆ ಸರಿಯಾದ ಉತ್ತರ ವಾರ್ಷಿಕ ಪರೀಕ್ಷೆ ನಡೆಸಿ ಮಗುವಿನ ಮುನ್ ಮಗುವನ್ನು ಮುಂದಿನ ತರಗತಿಗೆ ತೇರ್ಗಡೆಗೊಳಿಸುವುದು. ಇದೇನಪ್ಪ ಅಂದರೆ ಸಿ ಸಿ ಇಯ ಉದ್ದೇಶ ಅಲ್ಲ. ಉಳಿದಂತೆ ಮಗುವನ್ನು ಮಗುವಿನ ಕೊರತೆ ಮತ್ತು ಸಾಧನೆಗಳನ್ನು ಗುರುತಿಸಿ ಸೂಕ್ತ ಹಿಮಾಯತಿ ನೀಡುವುದು ಇದು ಒಂದು ಸಿ ಸಿ ಇಯ ಉದ್ದೇಶ. ಮಗುವನ್ನು ವಿವಿಧ ಆಯಾಮಗಳಲ್ಲಿ ಅರ್ಥೈಸಿಕೊಳ್ಳುವುದು ಕೂಡ ಒಂದು ಸಿ ಸಿ ಇಯ ಉದ್ದೇಶ. ಮಗುವಿನ ಸಮಗ್ರ ವ್ಯಕ್ತಿತ್ವವನ್ನು ರೂಪಿಸುವುದು ಕೂಡ ಸಿ ಸಿ ಇಯ ಉದ್ದೇಶವಾಗೈತಿ. ನೆಕ್ಸ್ಟ್, ಸೂಕ್ಷ್ಮಜೀವಿಗಳು ಎಲ್ಲೆಡೆ ಕಂಡುಬರುತ್ತವೆ ಎಂಬ ಪರಿಕಲ್ಪನೆಯನ್ನು ಬೋಧಿಸುವಾಗ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಈ ಕೆಳಗಿನ ಪ್ರಶ್ನೆಗಳನ್ನು ಕೇಳ್ತಾರೆ. ನೋಡಿ, ಸೂಕ್ಷ್ಮಜೀವಿಗಳು ಎಲ್ಲ ಕಡೆ ಕಂಡು ಬರ್ತೈತೆ ಅಂತೇಳಿ ಪಾಠವನ್ನು ಪರಿಕಲ್ಪನೆಯನ್ನು ಬೋಧಿಸಾತಾರೆ, ಪಾಠವನ್ನು ಬೋಧಿಸಾತಾರೆ. ಅವಾಗ ಅವರು ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಇಂಥ ಪ್ರಶ್ನೆಗಳನ್ನು ಕೇಳ್ತಾರೆ. ಏನಪ್ಪ ಅಂದರೆ, ಸೂಕ್ಷ್ಮಜೀವಿಗಳು ಮಣ್ಣಿನಲ್ಲಿ ಕಂಡುಬರುತ್ತವೆಯೇ? ಹೌದು, ಸೂಕ್ಷ್ಮಜೀವಿಗಳು ಮಣ್ಣಿನಲ್ಲಿ ಕೂಡ ಕಂಡುಬರ್ತವು. ಸೂಕ್ಷ್ಮಜೀವಿಗಳು ನೀರಿನ ಒಳಗೂ ಕಂಡುಬರುತ್ತವೆ? ಹೌದು. ದೇಹದ ಒಳಗೂ ಕಂಡುಬರುತ್ತೆ ಮತ್ತು ಗಾಳಿಯಲ್ಲೂ ಕಂಡುಬರುತ್ತವೆಯೇ ಅಂತ ಪ್ರಶ್ನೆ ಕೇಳತ್ತಾರ. ಹೌದಾ? ಈ ಕೆಳಗಿನ ಯಾವ ಕೌಶಲ್ಯವನ್ನು ವಿದ್ಯಾರ್ಥಿಗಳಲ್ಲಿ ಅಥವಾ ಕಲಿಕಾರ್ಥಿಗಳಲ್ಲಿ ಅಭಿವೃದ್ಧಿಪಡಿಸಲು ಅಥವಾ ಬೆಳೆಸಲು ಶಿಕ್ಷಕರು ಪ್ರಯತ್ನಿಸುತ್ತಿದ್ದಾರೆ ಅಂತ ಪ್ರಶ್ನೆ ಆಗಿದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ವೀಕ್ಷಣಾ ಕೌಶಲ್ಯ. ಯಾವ ಕೌಶಲ್ಯ? ವೀಕ್ಷಣಾ ಕೌಶಲ್ಯ. ನೋಡಿ, ಸಡನ್ಲಿ ಸೂಕ್ಷ್ಮಜೀವಿಗಳಲ್ಲಿ ಮಣ್ಣಿನಲ್ಲಿ ಕಂಡು ಬರ್ತಾವಂತ ಕೇಳಿದ್ರೆ ಅವರು ಮಣ್ಣಿನಲ್ಲಿ ನೋಡೋಕ್ಕೆ ಟ್ರೈ ಮಾಡ್ತಾರೆ. ನೀರಿನಲ್ಲಿ ಒಳಗೂ ಕಂಡು ಬರ್ತವೆ ಅಂತ ಕೇಳಿದಾಗ ಅವು ಕೂಡ ಅಲ್ಲಿ ವೀಕ್ಷಣಾ ಕೌಶಲ್ಯವನ್ನು ಬೆಳೆಸೋಕೆ ಟ್ರೈ ಮಾಡತ್ತಾರೆ ಶಿಕ್ಷಕರು. ಅಂದರೆ ಅವರು ನೀರಿನಲ್ಲೂ ಕೂಡ ಸೂಕ್ಷ್ಮಜೀವಿಗಳು ಅದಾವೇನಂತೇಳಿ ನೋಡೋಕೆ ಟ್ರೈ ಮಾಡ್ತಾರೆ, ದೇಹದೊಳಗೂ ಅದಾವೇನಂತೆ ನೋಡೋಕೆ ಟ್ರೈ ಮಾಡ್ತಾರೆ, ನೆಕ್ಸ್ಟ್ ಗಾಳಿ ಒಳಗೂ ಅದಾವೇನಂತೇಳಿ ಟ್ರೈ ಮಾಡ್ತಾರೆ. ಓಕೆನಾ? ಈ ರೀತಿಯಾಗಿ ಇದು ಏನಾಗಿತ್ತಪ್ಪ ಅಂದರೆ ಎರಡು ಸಾವಿರದ ಹದಿನೇಳರ ಇ ವಿ ಎಸ್ ಪ್ರಶ್ನೆ ಪತ್ರಿಕೆ ಆಗಿತ್ತು. ಇದೇ ರೀತಿಯ ಇನ್ನಿತರ ಕ್ಲಾಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.